ಬಂದಿರುವೆ, ದರುಶನಕ್ಕಾಗಿ ಕಾದಿರುವೆ ಕಾದಿರುವೆ. ಪೂಜೆಗೆ ಎಂದು ಬಂದಿರುವೆ, ಭಕ್ತಿಯಿಂದಲೇ ಕಾದಿರುವೆ. ಪೂಜೆಗೆ ಎಂದು ಬಂದಿರುವೆ, ಭಕ್ತಿಯಿಂದಲೇ ಕಾದಿರುವೆ. ಕಣ್ಣೀರು ಕಾಣಿಕೆ ತಂದಿರು.
ಇಷ್ಟೊತ್ತು ಕೆಮ್ಮು ಬಂದಾಗ ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮು ಕಾಣಿಸ್ಕೊಂಡ್ರೆ ಕ್ಷಯ ಕಫ ಟೆಸ್ಟ್ ಮಾಡಿಸ್ಕೊಳ್ರಿ ಅಂತ. ನನಗೂ ಹಿಂಗೆ ಶೀತ ಆಗಿ ಒಂದು ತಿಂಗಳಾದರೂ ಹೋಗಿರಲಿಲ್ಲ ಕೆಮ್ಮು. ನಾ ಮನೇಲಿ ಬೇಡ ಏನು ಆ ಥರ ಇಲ್ಲ ಅಂದರು ನಾನು ಟೆಸ್ಟ್ ಮಾಡಿಸ್ದೆ, ಕಫ ಟೆಸ್ಟ್ ಮಾಡಿಸ್ದೆ. ಹ್ಞೂ ಹ್ಞೂ ನೆಗೆಟಿವ್ ಬಂತಷ್ಟೇ. ಆದ್ದರಿಂದ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಮನೇಲಿ ಮತ್ತು ಮಕ್ಕಳಿಗೆ ಆಗಲಿ ನಮ್ಮ ಮನೆಯವ್ರಿಗೆ ಆಗಲಿ ತೊಂದರೆ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು, ಪಕ್ಕದ ಮನೆಯವ್ರಿಗೂ ಆಗುತ್ತೆ ಅಂತ. ಆಮೇಲೆ ಎಲ್ಲಿ ಬೇಕೋ ಅಲ್ಲಿ ಉಗುಳಬಾರ್ದು. ಪಕ್ಕ ಚರಂಡಿ ಇಲ್ಲ ಇಲ್ಲ ಮೋರಿ ಹತ್ರನ ಎಲ್ಲಾರು ಕ್ಲೀನಾಗಿ ಉಗಿಬೇಕಷ್ಟೇ. ಮತ್ತು ಮಕ್ಳು ಅದನ್ನೇ ತುಳ್ದು ಓಡಾಡ್ತಾರೆ, ನಮ್ಮ ಮಕ್ಕಳಿಗೆ ಅನಾರೋಗ್ಯ ಆಗುತ್ತೆ. ಅದರಿಂದ ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ, ಎಲ್ಲರನ್ನೂ ಕೇಳ್ಕೊಳ್ತೀನಿ.
ಜ್ವರ ಆಗಲಿ ಅಥವಾ ಡೆಂಗ್ಯೂ ಜ್ವರ ಆಗಲಿ ಚಿಕನ್ ಗುನಿಯಾ ಆಗಲಿ ಸಾರ್ವಜನಿಕ ಸಹಕಾರ ಇಲ್ಲದ್ರೆ ಯಾವ ಕಾಯಿಲೆ ನಿಯಂತ್ರಣ ತರೋಕ್ಕಾಗಲ್ಲ. ಅದರಲ್ಲೂ ಮುಖ್ಯವಾಗಿ ಕ್ಷಯರೋಗ ಸಂಬಂಧಪಟ್ಟಂತೆ ಖಂಡಿತ ನಿಮ್ಮೆಲ್ಲರ ಸಹಕಾರ ಇರಲಿಲ್ಲ, ರೋಗಿಗಳ ಸಹಕಾರ ಇಲ್ಲದಿದ್ರೆ ನಾವು ಚಿಕಿತ್ಸೆ ಸಂಪೂರ್ಣ ಆಗಲಿಲ್ಲ ಅಂದರೆ ನಿಯಂತ್ರಣ ತರೋಕ್ಕಾಗೋದೇ ಇಲ್ಲ. ಸಾರ್ವಜನಿಕರ ಸಹಕಾರ ಇಡಬೇಕು. ಆಮೇಲೆ ಒಂದು ಸಾರಿ ಮಾತ್ರ ಸ್ಟಾರ್ಟ್ ಮಾಡಿದರೆ ಆರು ತಿಂಗಳು ಮಾತ್ರ ನುಂಗ್ಲೇಬೇಕು. ಅವು ಸತತವಾಗಿ ಹೆಂಗೆ ನಮ್ಮ ನಾವು ಹೆಂಗೆ ಡೋಸೇಜ್ ಪ್ರಕಾರ ತೂಕ ಅವ್ನು ತೂಕ ಹಾಕಿ ಅಥವಾ ಒಂದು ವಯಸ್ಸು ಲೆಕ್ಕ ಹಾಕಿ ಮಾತ್ರೆ ಕೊಡ್ತೀವಿ, ಕರೆಕ್ಟಾಗಿ ಮನೆ ಬಾಗಿಲಿಗೆ ಮಾತ್ರೆ ಕೊಡ್ತೀವಿ, ಮಾತ್ರೆ ನುಂಗ್ಬೇಕಾಗತ್ತೆ ಕರೆಕ್ಟಾಗಿ. ಕೆಲವು ಸಾರಿ ನೂರಕ್ಕೆ ಒಂದು ನೂರಕ್ಕೊಬ್ಬರಿಗೆ ಅವ್ರು ಹೊಟ್ಟೆ ಉರಿ ಆಗ್ಬೋದು, ಇಲ್ಲ ಅಂತ ಹೇಳಿಲ್ಲ, ನೂರಕ್ಕೊಬ್ಬರಿಗೆ. ಕೆಲವು ಸಾರಿ ಊಟ ಸೇರ್ದಂಗೆ ಇರ್ಬೋದು ಅಥವಾ ವಾಂತಿ ಆದಂಗೆ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟ ಮಾತ್ರೆ ಎಲ್ಲ ಕೊಡ್ತೀವಿ. ಅದು ದಯವಿಟ್ಟು ಆರು ತಿಂಗಳು ಮಾತ್ರೆ ನುಂಗ್ಬೇಕಾಗತ್ತೆ. ಟಿ ಬಿ ಕಾಯಿಲೆ ಕ್ಷಯ ರೋಗ ಇದ್ದವರು ಅದು ಮಾಡೋ ಅದನ್ನು ಇದು ಅರಿವು ಮೂಡಿಸೋಕ್ಕೋಸ್ಕರ ಇದು ಮಾಡ್ತಿರೋದು. ಆ್ಯಕ್ಚುಲಿ ನೀವೆಲ್ಲ ಸಹಕಾರ ನೀಡಿದರೆ, ಸಾರ್ವಜನಿಕ ಸಹಕಾರ ನೀಡಿದರೆ, ಎಲ್ಲರೂ ನೀಡಿದರೆ ಎಷ್ಟೊತ್ತಿಗೆ ಕ್ಷಯಮುಕ್ತ ಭಾರತ ಆಗಬೇಕಾಗಿತ್ತು. ಆಗಿದೆ, ಕಡಿಮೆ ಆಗಿದೆ, ಅದು ಇನ್ನೂ ಕಡಿಮೆ ಆಗ ಮುಕ್ತ ಅಂದರೆ ಯಾವ ಟಿ ಬಿ ಕಾಯಿಲೆನೇ ಇರಬಾರ್ದು. ಅಂದ್ರೆ ಅವನೇನು ಮಾಡ್ತಾರೆ, ಏ ನನ್ನ ಕೆಮ್ಮು ಕಡಿಮೆ ಆಯಿತು ಈ ಪಟ್ಟು ಬಿಟ್ಬಿಡ್ತೀನಿ ಅಂತ ಬಿಟ್ಬಿಡೋದು. ಮತ್ತು ಅವೇನು ಮಾಡ್ತಾವೆ, ಕ್ರಿಮಿಗಳು ಆ ಡ್ರಗ್ಸ್ಗೆ ಔಷಧಿಗೆ ರೆಸಿಸ್ಟೆನ್ಸ್ ಬಂದುಬಿಡ್ತವೆ, ರೆಸಿಸ್ಟೆನ್ಸ್ ಪವರ್ ಆ ಮಾತ್ರೆ ಹಿಡಿಯಲ್ಲ ಅವನಿಗೆ. ಆತ ಆತ ಇದ್ದದ್ದು ಬೇ ಬೇ ಹೆಚ್ಚಿಗೆ ಡೇಂಜರ್ ರೋಗಿ ಅವನು. ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ ಟ್ರೀಟ್ ರೋಗಿ ಅಂದರೆ ಭಾರಿ ಟ್ರೀಟ್ ಹೆಚ್ಚಿಗೆ ಪೇಷಂಟ್ ಜಾಸ್ತಿ ಆಗ್ತಾನೆ. ಆದ್ದರಿಂದ ಯಾವುದೇ ನಿಮ್ಮ ಪರಿಸರದಲ್ಲಿ ಅಥವಾ ನಿಮ್ಮ ಸ ಅಕ್ಕ ಅಕ್ಕಪಕ್ಕದಲ್ಲಿ ಯಾರಾದರೂ ಕ್ಷಯ ರೋಗಿ ಅರ್ಧಕ್ಕೆ ಮಾತ್ರೆ ನಿಂಕಿ ನಿಂತಿದ್ರೆ ದಯವಿಟ್ಟು ಅವ್ರು ಕಂಟಿನ್ಯೂ ಮಾಡೋಕೆ ಹೇಳಿ.
ಯಾರೇ ಇಂಥ ಯಾವ ಉಚಿತವಾಗಿ ಯಾವುದೇ ಕಾರಣದನ್ನ ತಡ ಮಾಡ್ದಂಗೆ ತಕ್ಷಣ ಮಾತ್ರೆ ಸ್ಟಾರ್ಟ್ ಮಾಡ್ತೀವಿ. ಯಾರಿಗೂ ಕೆಮ್ಮಿದ್ರೆ ಕಫ ಪರೀಕ್ಷೆ ಮಾಡಿಸ್ತೀವಿ, ಎಕ್ಸ್ರೇ ಮಾಡಿಸ್ತೀವಿ. ಮುಖ್ಯವಾಗಿ ನಮಗೆ ಶ್ವಾಸಕೋಶ ಬರೋದು ಟಿ ಬಿ ಕಾಯಿಲೆ ಜಾಸ್ತಿ, ಹೆಚ್ಚಿನ ನೈಂಟಿ ಪರ್ಸೆಂಟ್ ಶ್ವಾಸಕೋಶಕ್ಕೆ ಬರುತ್ತೆ. ಎದೆಗೆ ಎದೆಗೂಡಿಗೂ ಶ್ವಾಸಕೋಶ ಬರುತ್ತೆ, ಲಂಗ್ಸ್ಗೆ. ನೆಕ್ಸ್ಟು ಬೇರೆ ಕರುಳಿಗೆ ಬರುತ್ತೆ, ಟಿ ಬಿ ಬರುತ್ತೆ, ಮೆದುಳಿಗೆ ಬರುತ್ತೆ, ಜಠರಕ್ಕೆ ಬರುತ್ತೆ, ಟಿ ಬಿ ಕಾಯಿಲೆ ಎಲ್ಲ ಇರುತ್ತೆ. ಬಟ್ ಮುಖ್ಯ ಏನು ಜಾಸ್ತಿ ನೂರ ತೊಂಬತ್ತು ಪರ್ಸೆಂಟು ಕ್ಷಯರೋಗ ಸಂಬಂಧಪಟ್ಟರೆ ಕ್ಷ ಶ್ವಾಸಕ್ಕೆ ಸಂಬಂಧಪಟ್ಟ ಕ್ಷಯರೋಗ ಇರುತ್ತೆ. ಯಾವುದೇ ಟ್ರೀಟ್ಮೆಂಟಿಗೆ ತಗೊಳ್ಬೇಕಂತಂದರೆ ಕರೆಕ್ಟ್ ಆರು ತಿಂಗಳು ಕಂಟಿನ್ಯೂ ಮಾಡ್ಬೇಕಾಗ್ತದೆ ಟ್ರೀಟ್ಮೆಂಟ್, ಒಂದು ಒಂದು ದಿನ ಬಿಡ್ದಂಗೆ. ಜೊತೆಗೆ ಆಮೇಲೆ ಯಾರೇ ಕ್ಷಯರೋಗ ಇರೋದು ಕೆಮ್ಮನಿರಲಿ, ದಯವಿಟ್ಟು ಮಾಸ್ಕ್ ಹಾಕೊಂಡು ಅಡ್ಡಾಡ್ಬೇಕಾಗತ್ತೆ. ಕೆಮ್ಮು ಯಾರಾದರೂ ಇದ್ದರೆ ಅಥವಾ ಕ್ಷಯರೋಗಿ ಇರಲಿ ಬಿಡಲಿ, ಮಾಸ್ಕ್ ಹಾಕೊಂಡು ಅಡ್ಡಾಡಿದ್ರೆ ಅವನಿಂದ ಧೂಳು, ಅದು ಅವನಿಂದ ಕೆಮ್ಮು ಅಥವಾ ಉಗುಳು ಬೇರೆ ಬೀಳೋದಿಲ್ಲ. ದಯವಿಟ್ಟು ನಿಮ್ಮ ಮನೇಲಿ ಯಾರಾದರೂ ಕ್ಷಯರೋಗಿ ಇದ್ದರೆ ಅವ್ರು ದೂರ ತಳ್ಳಬೇಡಿ, ಮನೆ ಬಿಟ್ಟು ಹೊರಗೆ ಕಳಿಸಿ ಅಂತ ಹೇಳಲ್ಲ. ಆದಷ್ಟು ಆತ ಮಾಸ್ಕ್ ಹಾಕೊಂಡು ಅಡ್ಡಾಡಲಿ, ಆದ್ರೆ ಊಟ ಮಾಡ್ಬೇಕು ಚೆನ್ನಾಗಿ ಕೈ ತೊಗೊಂಡು ಊಟ ಮಾಡಲಿ. ಆದಷ್ಟು ಚಿಕ್ಕ ಮಕ್ಕಳಿದ್ರೆ ಆದಷ್ಟು ಜಾಸ್ತಿ ಮುದ್ದಾಡೋದು ಅವೆಲ್ಲ ಮಾಡಬಾರ್ದು. ಟಿ ಬಿ ಕಾಯಿಲೆ ಇರೋರು ತೀರಾ ಎತ್ಕೋಬೋದು, ಹತ್ರ ಎಲ್ಲ ಇರ್ಬೋದು, ಮಾಸ್ಕ್ ಹಾಕೊಂಡಿರ್ಬೇಕು, ಚೆನ್ನಾಗಿ ಕೈ ತೊಳ್ಕೊಬೇಕು, ಊಟ ಮಾಡಬೇಕು. ಅವರು ಆಮೇಲೆ ಜೊತೆಗೆ ಅವರು ತರಕ ಏನು ಬೇಕು ಊಟ ಮಾಡೋ, ಅವ್ರಿಗೇನು ಪಥ್ಯವಿರಲ್ಲ. ಕ್ಷಯರೋಗಿ ಪಥ್ಯವಿರಲ್ಲ, ಚೆನ್ನಾಗಿ ಊಟ ಮಾಡಬೇಕು. ಮಾಂಸ ತಿನ್ಬೋದು, ಆಮೇಲೆ ಮೊಟ್ಟೆ ತಿನ್ಬೋದು, ತರಕಾರಿ ತಿನ್ಬೋದು, ಏನು ಬೇಕಾದ್ರೂ ಊಟ ಮಾಡ್ಬೋದು. ಆದಷ್ಟು ಖಾರ, ಕಾಫಿ, ಟೀ, ಸ್ವಲ್ಪ ಬೀಡಿ, ಸಿಗರೇಟು, ಎಣ್ಣೆ ಅವೆಲ್ಲ ಪೂರ್ತಿ ಅವಾಯ್ಡ್ ಮಾಡಬೇಕು.
ಅನ್ನೋದು ಒಂದು ವಿಧಾನ. ಒಂದು ವೇಳೆ ಬಂದ್ರೆ ಅದನ್ನ ಏನು ಹೇಗೆ ಯಾವ ರೀತಿಯಲ್ಲಿ ತಡೆಗಟ್ಟಬೇಕು ಅನ್ನುವಂಥ ವಿಧಾನ ವಿಶ್ವಸಂಸ್ಥೆಯವರೇ ಗುರುತಿಸ್ಬಿಟ್ಟಿದ್ದಾರೆ. ಒಂದಷ್ಟು ರೋಗಗಳನ್ನ ಗುರುತಿಸ್ಬಿಟ್ಟು ಇದು ಪ್ರಪಂಚದಾದ್ಯಂತ ಇದಾವೆ, ಆ ರೋಗಗಳನ್ನ ತಡೆಗಟ್ಟೋದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಆ ಪ್ರೋಗ್ರಾಮ್ ಮಾಡ್ಬಿಟ್ಟು ಜನರಿಗೆ ಅರಿವು ಮೂಡಿಸಿ ಅಂತ ಹೇಳಿ ವಿಶ್ವಸಂಸ್ಥೆಯಲ್ಲೇ ಘೋಷಣೆ ಮಾಡಿರೋದ್ರಿಂದ ಪ್ರತಿ ವರ್ಷ ಕೂಡ ಜ ಮಾರ್ಚ್ ಇಪ್ಪತ್ನಾಲ್ಕನ್ನ ವಿಶ್ವ ಕ್ಷಯರೋಗ ದಿನಾಚರಣೆ, ವಿಶ್ವ ಕ್ಷಯರೋಗ ನಿರ್ಮೂಲನಾ ದಿನಾಚರಣೆಯನ್ನು ಮಾಡ್ತಾ ಇದೀವಿ. ಅದನ್ನ ನಮ್ಮ ಪಿ ಎಚ್ ಸಿಲಿ ನಾವು ಮಾಡ್ತಾ ಇರುವಂತದ್ದು ಬಹಳ ಖುಷಿಯಾದಂತ ವಿಚಾರ.
ರೋಗವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋಕ್ಕೆ ಆಗ್ತಾ ಇಲ್ಲ. ಈಗ ನಮ್ಮ ದೇಶದಲ್ಲಿ ಪ್ರತಿಯೊಂದು ಕಾಯಿಲೆಗೂ ತನ್ನದೇ ಆಗಿರ್ತಕ್ಕಂಥ ಒಂದು ಚಿಕಿತ್ಸೆಗಳು ಇರ್ತಕ್ಕಂಥದ್ದು. ಯಾವುದೇ ಕಾಯಿಲೆಗಳಿಗೂ ಚಿಕಿತ್ಸೆ ಇಲ್ಲ ಅಂತ ಹೇಳಂಗಿಲ್ಲ. ಯಾಕಂತಂದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ವೈಜ್ಞಾನಿಕ ಸಂಶೋಧನೆಗಳು ನಡೀತಾ ಇರ್ತಕ್ಕಂಥದ್ದು, ಅವುಗಳ ಮೂಲಕ ಕಾಯಿಲೆಗಳನ್ನು ತಡೆಗಟ್ಟುವಂಥ ಒಂದು ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅದರಿಂದ ಪ್ರತಿಯೊಬ್ಬರೂ ಯಾವುದೇ ಕಾಯಿಲೆಗಳು ಬಂದರೂ ಪ್ರಥಮವಾಗಿ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಹೋಗಿ ಚಿಕಿತ್ಸೆ ಪಡಿಬೇಕು ಅಂತ ಹೇಳ್ತಾ.